ಅಧಿಕಾರಿ ವೃಂದ ಮತ್ತೆ ನಮ್ಮ ಸಮಾಜ ಸೇವಕರ ಮುಂದೆ ನಾವು ಇಷ್ಟೊಂದು ಜನವನ್ನ, ಶ್ರಮಜೀವಿಗಳನ್ನ ಕರೆದು ಶ್ರಮಜೀವಿಗಳ ಒಂದು ಆ, ಕಷ್ಟ ಸುಖಗಳು ಏನು ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇದೀವಲ್ಲ, ಅದು ನನಗೆ ತುಂಬಾ ಸಂತೋಷ ಆಗ್ತಾ ಇದೆ. ಯಾಕೆ ಅಂತಂದ್ರೆ ಒಂದ್ ಕಡೆ ಇರ್ಫಾನ್ ಭಾಯ್ ಅವರು ಕಷ್ಟದಿಂದ ಬಂದಿದ್ದೀನಿ ನಾನು, ನಿಮ್ಮ ಕಷ್ಟ ಏನು ಅನ್ನೋದನ್ನ ನಾನು ಇವತ್ತು ನಾನು ಮನಗಂಡು ನಾನು ಆ ಕಷ್ಟಕ್ಕೆ ಸ್ಪಂದನೆ ಕೊಡ್ತಾ ಇದ್ದೀನಿ ಅಂತ ಹೇಳ್ದಂತ. ಯಾ- ಯಾಕೆ ಅಂತಂದ್ರೆ ಕೂತ್ಕೊಂಡು ಕೇಳೋ ಅಂತವರು ಆ, ಪ- ನಮ್ಮ ಅಧಿಕಾರಿ ವೃಂದದಿಂದ ಹಿಡಿದು ನಮ್ಮಗಳ ತನಕ ಅವ್ರು ಏನ್ ಪಾಯಿಂಟ್ ಹೇಳ್ತಾ ಇರ್ತಾರೆ, ಆ ಪಾಯಿಂಟ್ ನಮ್ಗೆ ಅನ್ವಯಿಸ್ತದ ಇಲ್ವಾ ಅನ್ನೋದನ್ನು ತಾವು ಗಮನ ಕೊಡ್ಬೇಕಾಗ್ತದೆ. ಹಂಗಾಗಿ ನೀವು ಏನಿವತ್ತು ಶ್ರಮಜೀವಿಗಳು, ನೀವು ನಿ- ನಿಜವಾಗಿ ಹೇಳ್ಬೇಕು ಅಂತಂದ್ರೆ ಶ್ರಮಜೀವಿಗಳು ಸರ್ ಹೇಳದಂಗೆ ರಾತ್ರಿ ಹನ್ನೆರಡು ಗಂಟೆ ಆಗಿರ್ಬೋದು, ಒಂದು ಗಂಟೆ ಆಗಿರ್ಬೋದು, ಆ, ಮಧ್ಯರಾತ್ರಿಯಲ್ಲಿ ಯಾವುದೋ ಒಂದು ಆ, ಒಂದು ಪೇಷಂಟ್ ಅನ್ನ ನಾವು ಅತಿ ಬೇಗ ಹಾಸ್ಪಿಟಲ್ಗೆ ಮುಟ್ಟಿಸ್ಬೇಕು ಅಂತಂದ್ರೆ ಆ ಆ ತಕ್ಷಣಕ್ಕೆ ಕಾರ್ ಬರೋದಿಲ್ಲ, ಆ, ಇಲ್ಲ ಇನ್ನೊಂದು ಇನ್ನೊಂದು ಬರೋದಿಲ್ಲ. ಏ ಆಟೋ ಎಲ್ಲಿದೆಯಪ್ಪ ಕರಿಯಪ್ಪ ಅಂತಂತಾರೆ ಅಲ್ವಾ? ಅಂತ ಒಂದು ವೃತ್ತಿಯಲ್ಲಿ ತೊಡಗಿರ್ತಕ್ಕಂಥವ್ರು ತಾವು. ಅದ್ರ ಜೊತೆಗೆ ಬಹಳಷ್ಟು ಏನಿವತ್ತು ನಮ್ಮ ನಗರ ಭಾಗದಲ್ಲಿ ಈಗಾಗಲೇ ನನಗೆ ನಾನೂರ ಮುನ್ನೂರ ತೊಂಬತ್ತೊಂಬತ್ತು ಆಟೋ ಇದೆ ಅಂತ ಹೇಳ್ಬಿಟ್ಟು ಒಂದು ಪಟ್ಟಿ ಕೊಟ್ಟಿದ್ದಾರೆ. ಮುನ್ನೂರ ತೊಂಬತ್ತೊಂಬತ್ತು ಜನ ತಾವುಗಳು ಆ, ತಿಂಗಳಿಗೊಂದ್ಸರಿ ಸಭೆ ಸೇರುವಂತವ್ದಾಗ್ಬೇಕು. ಯಾಕೆಂದ್ರೆ ನಿಮ್ಮ ಒಳ್ಳೇದಕ್ಕೆ ಇನ್ಸೂರೆನ್ಸ್ ಅನ್ನ ಫಾಲೋ ಅಪ್ ಮಾಡ್ಕೊಬೇಕು. ಅದ್ರ ತಕ್ಕಂಗೆ ಆ ಆ ನಾನೂರು ಜನ ಒಂದ್ ಕಡೆ ಸೇರಿದಾಗ, ನಿಮ್ಮದೇ ಒಂದು ಯೂನಿಯನ್ ಆದಾಗ, ಯಾವುದೇ ಒಂದು ಡ್ರೈವರ್ಗೆ ಒಂದು ಬೇರೆ ರೀತಿಯ ಒಂದು ಅಲಿಗೇಷನ್ ಆದಾಗ ನೀವು ನಿಮ್ಮ ಹಕ್ಕುಗಳನ್ನ ಕೇಳಲಿಕ್ಕೆ ಯಾರಿಂದಾದ್ರೂ ಆಗಿರ್ಬೋದು, ಶ್ರಮಜೀವಿಗಳು ಅನ್ಸ್ಕೊಂಡ್ಮೇಲೆ ತಮ್ಮ ಶ್ರಮವನ್ನ ಧಾರೆ ಎರೆದು ಆ ಬೆಂಕಿ, ಪೆಟ್ರೋಲ್ ಅಂತಂದ್ರೆ ಬೆಂಕಿ, ಬೆಂಕಿಯಲ್ಲಿ ಕೂತು ನೀವು ಗಾಡಿ ಓಡಿಸ್ತಕ್ಕಂಥವ್ರು. ಆ ಬೆಂಕಿಯಲ್ಲಿ ಕೂತು ಗಾಡಿ ಓಡಿಸುವಂತ ಸಂದರ್ಭದಲ್ಲಿ ಇಲ್ಲ ಒಂದು ಏನೋ ಆಟೋಗ್ ಬರ್ತಕ್ಕಂತ, ಆ, ಬಾಡಿಗೆಗೆ ಬರ್ತಕ್ಕಂತ ಜನದಿಂದ ನಿಮ್ಗೆ ತೊಂದರೆ ಆಗ್ಬೋದು, ಇಲ್ಲ ನಿಮ್ಮಿಂದ ಅವ್ರಿಗೆ ತೊಂದರೆ ಆಗ್ಬೋದು. ನಿಮ್ಮ ನಿಮ್ಮಿಂದ ಯಾವುದೇ ಕಾರಣಕ್ಕೂ ತೊಂದರೆ ಆಗ್ಬಾರ್ದು. ಯಾಕೆಂತಂದ್ರೆ ಸಾರ್ವಜನಿಕರು ನಾಳೆ ಒಂದ್ ದಿವಸ ನೀವು ಪಬ್ಲಿಕ್ ಅಲ್ಲಿ ಓಡಾಡ್ಬೇಕಾಗ್ತದೆ. ಓಡಾಡ್ಬೇಕಂತಂದ್ರೆ ಒಂದು ಆಟೋ ತಪ್ಪು ಮಾಡಿದೆ ಅಂತಂದ್ರೆ ಎಲ್ರಿಗೂ ಅನ್ವಯಿಸ್ತದೆ ಅದು. ಅದು ಆಗ್ಬಾರ್ದು. ಅದನ್ನ ನೀವು ಉತ್ತಮ ರೀತಿಯಲ್ಲಿ ಕ- ನಡ್ಕೊಬೇಕು. ಅದೇ ರೀತಿ ಒಂದು ಆಧಾರ್ ಕಾರ್ಡ್ ಅನ್ನ ನೀವು ನಿಮ್ಮ ಇದ್ರ ಕೈಯಲ್ಲಿ ಕೊಡ್ರಿ, ನಿಮ್ಮ ಅಧ್ಯಕ್ಷರು ಅನ್ಸ್ಕೊಂಡಿರ್ತಂತ ಅವ್ರ ಕೈ ಕೊಟ್ಟಾಗ ನಿಮ್ದು ಪ್ರತಿಯೊಬ್ಬರು ಕಾಕಿ ಶರ್ಟ್ ಹಾಕಿದ್ದೀರಂದ್ರೆ ಪ್ರತಿಯೊಬ್ಬ ಆಟೋ ಡ್ರೈವರ್ನು ದಯವಿಟ್ಟು ಒಂದು ಬ್ಯಾಡ್ಜ್ ಅನ್ನ ಮಾಡ್ದ ಮಾಡ್ಸ್ ಹಾಕೊಳ್ಳಿ. ಇಲ್ಲ ಬ್ಯಾಡ್ಜ್ ಮಾಡಿಸ್ಕೊಡೋದು ಕೂಡ ನಾವೇ ನಮ್ಮ ಕಡೆಯಿಂದ ಬ್ಯಾಡ್ಜ್ ಅನ್ನ ಮಾಡ್ಕೊಡ್ತೀವಿ. ಯಾಕೆ ಬ್ಯಾಡ್ಜ್ ಮಾಡ್ಕೊಡ್ತೀವಿ ಅಂತಂದ್ರೆ ಸಾಹೇಬ್ರನ್ನ ಇಟ್ಕೊಂಡು ನಾವು ಸರ್ಕಲ್ ಸಾಹೇಬ್ರನ್ನ ಇಟ್ಕೊಂಡು ನಿಮ್ಗೆ ಒಂದು ಆಟೋ ನಂಬರು, ಅವ್ರಿಗೊಂದು ಸೀರಿಯಲ್ ನಂಬರು ಮತ್ತೆ ಬ್ಯಾಡ್ಜ್ ನೇಮ್ ಕೊಟ್ಟಾಗ ಈ- ಇಂಥ ಆಟೋ ಇಂಥ ಡ್ರೈವರ್ ಇಂಥ ಕಡೆ ಓಡಾಡ್ತಾರೆ, ಆ, ಇಲ್ಲ ಇಂಥ ಕಡೆ ಹೋಗಿ ಏನೋ ಒಂದು ಯಾರೋ ಆಗೋದು ಬೇಡ, ಎಲ್ಲೋ ಒಂದ್ ಕಡೆ ಏನೋ ಒಂದು ಆಗ್ಬಾರ್ದೇ ಇರ್ತಕ್ಕಂಥದ್ದು ಆದಾಗ ನೇಮ್ ಬೋರ್ಡ್ ಪಕ್ಕ ಇದ್ದಾಗ ನಮ್ಗೆ ಶ- ಪ- ಪಕ್ಕ ಇನ್ಫಾರ್ಮೇಶನ್ ಸಿಗ್ತದೆ. ಅಂತ ಒಂದು ವ್ಯವಸ್ಥೆನ ನಿರ್ಮಾಣ ಮಾಡ್ಕೊಬೇಕು. ಯಾಕೆ ಅಂತಂದ್ರೆ ನಾವೆಲ್ಲೋ ಹೋಗ್ತಾ ಇರ್ತೀವಿ, ಎಲ್ಲೋ ಬರ್ತಾ ಇರ್ತೀವಿ, ಯಾರನ್ನೂ ಮುಖ ನೋಡಿದ್ರೆ ನಮ್ಮವ್ರು ಬಿಡಪ್ಪ ಅಂತಾರೆ, ಆದ್ರೆ ಹೆಸರು ಗೊತ್ತಿರೋದಿಲ್ಲ. ಆ ಸಂದರ್ಭದಲ್ಲಿ ಯಾ- ಈ ತರ ವಾಟ್ಸ್ಆಪ್ಗಳಲ್ಲಿ, ಫೇಸ್ಬುಕ್ಗಳಲ್ಲಿ ನಾವು ಫೋಟೋ ಹೊಡೆದು ಇಂಥ ವ್ಯಕ್ತಿ ಯಾರೋ ಸತ್ತಿದ್ದಾನೆ, ಬದುಕಿದ್ದಾನೆ ಅಂತ ಹೇಳಿ ನಾವು ನೋಡ್ಸ್ಕ, ಅದೇ ನೇಮ್ ಬೋರ್ಡ್ ಇದ್ರೆ ಟಕ್ ಅಂತ ಹೇಳ್ಬಿಟ್ಟು, ಏ ಇಂಥ ವ್ಯಕ್ತಿ ನಮ್ಮವ್ವ, ಇವನ್ಗೆ ಆದಷ್ಟು ಬೇಗ ನಾವು ಹಾಸ್ಪಿಟಲ್ ಸೇರ್ಸೋದೋ ಇಲ್ಲ ಡಿಪಾರ್ಟ್ಮೆಂಟ್ ತಿಳಿಸೋದೋ ಇದೆಲ್ಲ ಆಗ್ಬೇಕು. ಆದಾಗಲೇ ಅದೊಂದು ಹೊಂದಾಣಿಕೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ನಿಮ್ಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದ್ರ ಜೊತೆಗೆ ಏನು ತಾವೆಲ್ಲನೂ ಆ, ಇನ್ನು ಬರ್ತಕ್ಕಂಥ ದಿನಗಳಲ್ಲಿ ಒಂದು ಸಿಗ್ನಲ್ ಸರ್ಕಲ್ ಆಗ್ತಾ ಇದೆ. ಆ ಸಿಗ್ನಲ್ ಸರ್ಕಲ್ ಆಗ್ಬೇಕಾದ್ರೆ ಇವತ್ತು ನಾವು ಬಹಳಷ್ಟು ಕಡೆ ನಾವು ಓಡಾಡ್ತೀವಿ. ನಮ್ಮ ಬ್ರದರ್ ಹೇಳ್ದಂಗೆ ಇಂಡಿಕೇಟರ್ಸ್ ಬಹಳ ಮುಖ್ಯ ಇದೆ. ನಾವು ಗಾಡಿ ಓಡಿಸ್ತಾ ಇದ್ರೆ ರೈಟ್ ಹೋಗುವಂತವ್ರು ಲೆಫ್ಟ್ ಬರ್ತಾ ಇರ್ತಾರೆ, ಆ ಇಂಡಿಕೇಟರ್ ಸಹ ಹಾಕಿರೋದಿಲ್ಲ. ನಾ- ನಾವು ನಾವು ರೈಟ್ ಹೋಗ್ಬೇಕಾಗಿದ್ರೆ ಅವ್ರೇನ್ ಮಾಡ್ತಾರೆ, ಸಡನ್ಲಿ ನುಗ್ತಾ ಇರ್ತಾರೆ. ಇಂಥ ಒಂದು ಅವಕಾಶಗಳು ಬಹಳಷ್ಟು ಇದ್ದಾವೆ. ಆದ್ರಿಂದ ಪ್ರತಿಯೊಬ್ಬರು ಆಟೋಗಳಿಗೆ ಇಂಡಿಕೇಟರ್ಸ್ ಅತಿ ಮುಖ್ಯವಾಗಿ ನೀವು ಅಳವಡಿಸ್ಕೊಬೇಕು. ಯಾಕೆ ಅಂತಂದ್ರೆ ನೀವು ಕೈ ಹಿಂಗ್ ಚಾಚಿರೋದು ಗೊತ್ತಾಗಲ್ಲ ಹಿಂದೆ ಬರೋಂಥವ್ರಿಗೆ. ಅದೇ ಇಂಡಿಕೇಟರ್ ಹಾಕಿದ್ರೆ ಹಿಂದೆ ಬರ್ತಾ ಇರ್ತಕ್ಕಂಥವ್ರು ಈ ಆಟೋ ಯಾವ ಕಡೆ ಹೋಗ್ತಾ ಇದೆ. ನಾನ್ ಬಹಳಷ್ಟು ಸರಿ ಆ ಸರ್ಕಲ್ ಅಲ್ಲಿ ಹೋಗ್ಬೇಕಾದ್ರೆ ನಾನ್ ನಾನೇ ಹೇಳ್ತೀನಿ, ಸಡನ್ಲಿ ನುಗ್ಗುತ್ತಾರೆ, ಸಡನ್ಲಿ ಈ ಕಡೆ ಬರ್ತಾರೆ. ಅವಾಗ ಯಾವ ಇವನು ಗಾಡಿ ಹಿಂಗ್ ಓಡಿಸ್ತಾ ಇದ್ದಾನೆ, ಇವನ್ಗೇನು ಗಾಡಿ ಓಡಿಸೋದ್ ಬರಲ್ವಾ ಅಂತೀವಿ. ಯಾಕೆ ಹೇಳ್ರಿ? ನಾವ್ ಮಾಡ್ತಾ ಇರ್ತಕ್ಕಂಥ ತಪ್ಪದು. ನಾವೆಲ್ಲಿ ಸೈಡ್ ಈ ಸೈಡ್ಗೆ ಹೋಗ್ಬೇಕಾಗಿದೆ, ಅವಾಗ ಇಂಡಿಕೇಟರ್ ಹಾಕಿದಾಗ ಹಿಂದ್ಗಡೆ ಬರ್ತಕ್ಕಂಥವನು ಲೈಟ್ ಹಾಕಿದ್ದಾನೆ, ಈ ಕಡೆ ತಿರುಗ್ತಾ ಇದ್ದಾನೆ ಅಂತೇಳಿ ಸ್ಲೋ ಮಾಡ್ಕೊಳ್ತಾರೆ. ಆ ಆ ಒಂದು ಘಟನೆಗಳಿಗೆ ಅವಕಾಶ ಕೊಡದಂಗೆ ನಡ್ಕೊಬೇಕು ಅಂತ ಹೇಳ್ತಾ, ಏನಿವತ್ತು ಆ, ಈ ಒಂದು ಕಾರ್ಯಕ್ರಮಕ್ಕೆ ಆ ಅಧಿಕಾರಿ ವೃಂದ ಮತ್ತು ನಮ್ಮ ಇವರು ಎಲ್ಲರೂ ಬಂದು ಸಲಹೆಗಳನ್ನು ಕೊಟ್ಟಿದ್ದಾರೆ. ಆ ಸಲಹೆಗಳನ್ನ ಚಾಚು ತಪ್ಪದೆ ಪಾಲಿಸ್ಬೇಕು. ಪಾಲಿಸಿ ತಮ್ಮ ಒಂದು ಘನತೆಯನ್ನ ಇನ್ನಷ್ಟು ಈ ತಾಲೂಕಿನಲ್ಲಿ, ಈ ನಗರದಲ್ಲಿ ಹೆಚ್ಚಿಸ್ಕೊಬೇಕು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಈ.